ನಾಗಭೂಷಣ್ ಭಾಷಣ ಕೇಳಿದೆ ನಾನು. ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಮಾತಾಡಿದ್ರು, ಶೂದ್ರರು ಅವರು ಇವರು ಅಂತ ಹೇಳಿ. ನಾನು ಅದನ್ನೇ ಮತ್ತೆ ಮಾತಾಡಕ್ ಹೋಗೋದಿಲ್ಲ. ನಮಗೆ ಸಂವಿಧಾನ ಬಂದ ಮೇಲೆ ಅದೆಲ್ಲದೂ ನಿರ್ನಾಮ ಆಗೋಯ್ತು. ಅಂದ್ರೆ ನಾ ಈಗ ಸಂವಿಧಾನ ಒಪ್ಪಿದ ಒಪ್ಪಿದ ಮೇಲೆ ಜಾತಿ ಧರ್ಮ ಎಲ್ಲದು ಅದು ಯಾವುದೇ ರೀತಿಯಲ್ಲೂ ಕೂಡ ತಾರತಮ್ಯವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂತ ವಾತಾವರಣವನ್ನು ಸೃಷ್ಟಿಯಾಗಿರ್ತಕ್ಕಂಥದ್ದು ಇಡೀ ದೇಶದ ಉದ್ದಗಲದಲ್ಲಿ. ಸಂವಿಧಾನ ಎಲ್ಲವನ್ನೂ ಕೊಟ್ಟಿದೆ ನಿಮ್ಗೆ, ಯಾವುದು ಕೊಟ್ಟಿಲ್ಲ. ನಿಮ್ಗೆಲ್ಲ ಘನತೆ ಗೌರವ ಎಲ್ಲವನ್ನೂ ಕೊಟ್ಟಿದೆ. ಆದ್ರೆ ಇನ್ನೂ ಒಂದು ಕಡೆಗೆ ನಿಮ್ಮ ಪರಿಶ್ರಮ ಬೇಕಾಗ್ತದೆ. ನಿಮ್ಮ ಪರಿಶ್ರಮ ಇದ್ದರೆ ಮಾತ್ರ ಸಂವಿಧಾನ ಕೊಟ್ಟಿದ್ದಕ್ಕೂ ಕೂಡ ಪ್ರಯೋಜನ ಆಗ್ತದೆ. ನನಗೊಂದು, ನಾನು ಈ ಭಾಗದಲ್ಲಿ ಶಾಸಕನಾದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಾನು ಒಂದು ಎಜುಕೇಶನ್ ಹಬ್ ಮಾಡ್ತೇನೆ ಇದನ್ನ ಅಂತಕ್ಕಂಥ ಮಾತನ್ನ ಮಾತನ್ನ ಹೇಳಿದೆ, ಹಬ್ ಅಂತ ಹೇಳಿದೆ. ನನಗೆ ಪತ್ರಿಕೆನಲ್ಲಿ ಬರೆದ್ರು ಹಬ್ ಅಲ್ಲ ಅದು ಗಬ್ಬು ಅಂತ. ಅಂದ್ರೆ ಹಬ್ ಅಂದ್ರೆ ಏನೋ ಗಬ್ಬು ಅಂದ್ರೆ ಏನೋ ಅಂತ ಗೊತ್ತಿತ್ತು ನನಗೆ. ಆ ಹಬ್ ಅಂತ ಮಾಡ್ಬೇಕಾದಾಗ ನಾನು ಎಲ್ಲ ಜಾತಿ ವರ್ಗದವ್ರಿಗೂ ಕೂಡ ಮೂಲೆಗಳಲ್ಲಿ ಒಂದೊಂದು ಶಾಲೆಗಳನ್ನ ತೆರೆದಿದ್ದೇನೆ. ಈ ವರ್ಷ ಅಲೆಮಾರಿಗಳಿಗೆ ಕರ್ನಾಟಕದಲ್ಲಿ ನಾಲ್ಕೇ ನಾಲ್ಕು ಶಾಲೆಗಳು ಮಂಜೂರಾಗಿರೋದು, ಅದನ್ನ ಸಿರಾಕು ಕೂಡ ಒಂದು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಮೌಲಾನಾ ಆಜಾದ್ ವಸತಿ ಶಾಲೆ ಕರ್ನಾಟಕಕ್ಕೆ ಕೊಟ್ಟಿದ್ದು ಇಪ್ಪತ್ನಾಲ್ಕು, ಅದರಲ್ಲಿ ಸಿರಾಕು ಕೂಡ ಒಂದು ಮಂಜೂರಾತಿ. ಅಂದ್ರೆ ಯಾವ್ಯಾವ ಹೊಸ ಶಾಲೆಗಳೆಲ್ಲ ಬರ್ತಾವೋ ಅವೆಲ್ಲದೂ ಕೂಡ ಪ್ರಥಮವಾಗಿ ಸಿರಾಕ್ಕೆ ಬರ್ತವೆ. ಈಗ ನಾನು ವಸತಿ ಶಾಲೆಗಳು ನಾನು ಮಾಡಿರ್ತಕ್ಕಂಥದ್ದು ಒಟ್ಟಾರೆ ಈ ತಾಲೂಕಿನಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಈಗ ಆಗಿರ್ತಕ್ಕಂಥದ್ದು ಹನ್ನೆರಡು ಹನ್ನೆರಡು ವಸತಿ ಶಾಲೆಗಳಾಗಿದೆ. ಈಗ ಹನ್ನೆರಡು ಅಂದ್ರೆ ಎರಡು ಹೊಸದಾಗಿರೋದು. ಹತ್ತರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಆ ಅಂಕಿಅಂಶ ಹೇಳ್ಬೇಕಾಗ್ತದೆ. ಎರಡು ಸಾವಿರದ ಮುನ್ನೂರ ಐವತ್ತು ಜನ ಮಕ್ಕಳಿದ್ದಾರೆ.
ನಾನೀಗ ಒಂದು ಹದಿನೈದು ದಿವಸ ಕೆಳಗೆ ಹೋಗಿದ್ದೆ. ಎರಡ್ ಸಾವಿರದ ಮುನ್ನೂರ ಐವತ್ತು ಮಕ್ಕಳಲ್ಲಿ ಒಬ್ಬನು ಫೇಲ್ ಆಗಿಲ್ಲ, ಒಬ್ಬನು ಸೆಕೆಂಡ್ ಕ್ಲಾಸ್ ಇಲ್ಲ, ಎಲ್ಲರೂ ಫಸ್ಟ್ ಕ್ಲಾಸು, ಎಲ್ಲರೂ ಕೂಡ ಡಿಸ್ಟಿಂಕ್ಷನ್.
ವಿದ್ಯಾರ್ಥಿಗಳಿಗೆ ಒಂದು ಗೌರವವನ್ನ ಕೊಡುವಂತದ್ದು ಅಂತಂದ್ರೆ ಪ್ರತಿಭಾ ಪುರಸ್ಕಾರ. ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಏನು ಉತ್ತಮವಾಗಿ ಏನು ಪರ್ಫಾರ್ಮೆನ್ಸ್ ಮಾಡಿದರೆ ಅವ್ರಿಗೆ ಪುರಸ್ಕಾರವನ್ನ ಮಾಡುವಂತ ಈ ಸಮಾರಂಭ. ಇಲ್ಲಿ ನೀವೇ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಈಗ ಮುಂದಿನ ನನ್ನ ತಮ್ಮ ಜೀವನ ಜೀವನವನ್ನ ರೂಪಿಸಿಕೊಳ್ಳುವಂತ ಒಂದು ಹಾದಿಯಲ್ಲಿ ಇದು ಒಂದು ಇಡ್ತಾ ಇರುವಂತ ಒಂದು ದಾಪುಗಾಲು ಅಂತ ನಾನು ಹೇಳ್ತೇನೆ. ಈ ರೀತಿಯಾಗಿ ತಮ್ಮ ಪ್ರತಿಭೆಯನ್ನ ಗುರುಸಿ ಗುರುತಿಸಿ ತಮಗೆ ಪುರಸ್ಕಾರವನ್ನ ಮಾಡ್ತಿರುವಂತದ್ದು ಬಹಳ ಸಂತೋಷದ ವಿಷಯ. ನಾನು ಈಗಾಗಲೇ ಈ ಈ ರೀತಿಯ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ನಾನು ಮುಖ್ಯವಾಗಿ ಇಲ್ಲಿ ಸಮಾಜ ಸುಧಾರಕರಿದ್ದಾರೆ, ಹಿರಿಯ ರಾಜಕಾರಣಿಗಳಿದ್ದಾರೆ, ಹಾಗೆ ತಾವೆಲ್ಲ ಇವತ್ತಿನ ದಿನ ವಿದ್ಯಾರ್ಥಿಗಳು ಬಂದಿದ್ದೀರಿ. ಸಮಾಜವನ್ನ ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ ಕಟ್ಟುವಂತ ನಿಟ್ಟಿನಲ್ಲಿ ಮತ್ತೆ ಸಮಾಜವನ್ನ ಸುಧಾರಿಸುವಲ್ಲಿ ಸಮಾಜ ಸುಧಾರಕರು ಇದ್ದೇ ಇದ್ದಾರೆ. ಆದ್ರೆ ಸುಧಾರಿಸುವ ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತಂದ್ರೆ ಯುವಕರು, ಮಕ್ಕಳು ನಾವು ಈ ದಿನ ಏನ್ ತಿಳ್ಕೊಬೇಕು ಅಂತಂದ್ರೆ ಸಮಾಜ ಸುಧಾರಣೆ ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇದನ್ನ ತಾವು ಅರ್ಥಕೊಳ್ಬೇಕು. ಶಿಕ್ಷಣದಲ್ಲಿ ತಾವು ಉನ್ನತವಾಗಿ ವ್ಯಾಸಂಗ ಮಾಡಿ ಮುಂದೆ ಹೋದಂತ ಸಂದರ್ಭದಲ್ಲಿ ಸಮಾಜ ಸುಧಾರಣೆನೂ ಆಗುತ್ತೆ, ದೇಶವನ್ನು ಕಟ್ಟುವಂತ ಕೆಲಸನೂ ಆಗ್ತದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಇವತ್ತಿನ ದಿನ ಬಂದಿಲ್ಲಿ ಸೇರಿದ್ರೆ ನಿಮಗೆ ಪುರಸ್ಕಾರವನ್ನ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತೇಳಿ ನಾನು ಆಶಿಸ್ತೇನೆ. ನೀವು ಯಾವುದೇ ರೀತಿಯಾದಂತ ಒಂದು ಫೀಲ್ಡ್ ಅನ್ನ ನೀವು ಆಯ್ಕೆ ಮಾಡಿದ್ರು ಕೂಡ ನೀವು ಅದರಲ್ಲಿ ಉತ್ತುಂಗಕ್ಕೂ ಹೋಗ್ಲಿ ಅಂತ ಹೇಳಿ ನಾನು ನಿಮಗೆ ಶುಭ ಹಾರೈಸ್ತೇನೆ. ಈ ದಿನ ಅದೇ ಸ್ಪಿರಿಟ್ ಅಲ್ಲಿ ತಾವು ಈ ಪುರಸ್ಕಾರವನ್ನ ಪಡ್ಕೊಂಡು ಮುಂದಿನ ದಿನಗಳೇ ನಮ್ಮ ತಾಲೂಕು, ನಮ್ಮ ರಾಜ್ಯ, ನಮ್ಮ ದೇಶ ಅಂತ ಹೇಳಿ ನೀವು ನೀವು ಮುನ್ನಡೆ ಮುಂದೆ ಜೀವನವನ್ನ ಸಾಗಿಸಿ ಉತ್ತುಂಗಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶಿಸಿ, ಹಾಗೇನೆ ನಾವು ನಮ್ಮ ತಂದೆಯವರು ಸನ್ಮಾನ್ಯ ಜಯಚಂದ್ರ ಅವರು, ಈ ಭಾಗದ ಶಾಸಕರು ಈ ಶಿರಾವನ್ನ ವಿದ್ಯಾಕಾಶಿ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನು ಪಟ್ಟು ಅನೇಕ ಶಾಲೆಗಳನ್ನ ಇಲ್ಲಿ ಕಟ್ಟುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನನ್ನ ಈ ಶಿರಾ ಈ ತಾಲೂಕಿದ್ದಂಥದ್ದು ಈ ಜಿಲ್ಲೆ ಆಗಬೇಕು. ಇಲ್ಲಿ ಅನ ಅನೇಕ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ ಹಿಡಿದು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ಗಳು ಬರಬೇಕು ಅನ್ನುವ ಆಶಾವಾದ ಮತ್ತು ಬ- ನನ್ನ ಒಂದು ಆ ಏನಿದೆ, ಆ ಸ್ಪಿರಿಟ್ ಏನಿದೆ, ಅದನ್ನ ನಾನು ಮುಂದಿನ ದಿನಗಳಲ್ಲಿ ನನ್ನ ತಂದೆಯವರ ಆಶೀರ್ವಾದದಿಂದ ಮಾಡ್ತೀನಿ. ಶಿರಾನಗರ ವಿದ್ಯಾನಗರ ಆಗ್ಲಿ ಅಂತ ಆಶಿಸ್ತಾ ತಾವೆಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸ್ತೆ ನನ್ನ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.